ಹೂತಿಟ್ಟ ಆರೋಪ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ಎರಡನೇ ದಿನದ ಶೋಧ ಕಾರ್ಯ ಪ್ರಾರಂಭ ಏಕಕಾಲದಲ್ಲಿ ಎರಡಕ್ಕಿಂತ ಹೆಚ್ಚು ಸಮಾಧಿ ಆಗಿರುವುದಕ್ಕೆ ಎಸ್ಐಟಿ ಪ್ಲಾನ್ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಸ್ಟೆಲ್ಲಾ ವರ್ಗೀಸ್ ಆಗಮಿಸಿದ್ದಾರೆ ಪುತ್ತೂರು ಸಹಾಯಕ ಆಯುಕ್ತರ ಜೊತೆಗೆ ಎಸ್ಐಟಿ ಚರ್ಚೆಯನ್ನ ಮಾಡ್ತಾ ಇದೆ ಎಸ್ಐಟಿ ನಿರ್ಧಾರಕ್ಕೆ ಸಮ್ಮತಿಯನ್ನ ಸೂಚಿಸ್ತಾರ ಸಹಾಯಕ ಆಯುಕ್ತರು ಅನ್ನೋದೊಂದು ಪ್ರಶ್ನೆ ಇದೆ ಪುತ್ತೂರು ಎಸಿಷ್ಟೆಲ್ಲ ವರ್ಗೀಸ ನಿರ್ಧಾರದತ್ತಾನೆ ಇದೀಗ ಎಲ್ಲರೂ ಚಿತ್ತಾನು ಇರೋದು ಅನುಮತಿಯನ್ನು ಏನಾದರೂ ನೀಡಿದ್ರು ಅಂತ ಅಂದರೆ ಎರಡಕ್ಕಿಂತ ಹೆಚ್ಚು ಸಮಾಧಿಯಲ್ಲಿ ಶೋಧವನ್ನು ಮಾಡ್ಬೋದು ಅವ್ರ ಅಕಸ್ಮಾತ್ ಅನುಮತಿ ನೀಡಲಿಲ್ಲ ಅಂತಂದ್ರೆ ಇಲ್ಲ ಬೇಡ ಅಂತ ಹೇಳಿದ್ರು ಅಂತ ಅಂದರೆ ಕೇವಲ ಒಂದು ಸಮಾಧಿ ಶೋಧ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹಾಗಾಗಿ ಎಲ್ರಿಗೂ ಈ ಮೀಟಿಂಗ್ನತ್ತಾನೆ ಚಿತ್ತಾ ಇದೆ ಏನು ಹೇಳ್ತಾರೆ ಓಕೆ ಅಂತಾರಾ ಅಥವಾ ಬೇಡ ಅಂತ ಅಂತಾರ ಅಂತ ಯಾಕಂದ್ರೆ ನೆನ್ನೆನು ಸಮಯ ಆಗೋಗ್ಬಿಟ್ಟಿತ್ತು ಜಾಸ್ತಿ ಸಮಯ ಆದ್ರೂ ಒಂದು ಸಮಾಧಿಯನ್ನ ಆಗಿಯೋದ್ರಲ್ಲೇ ಒಂದು ದಿನ ಪೂರ್ತಿ ಕಳಿತು ಹನ್ನೆರಡು ಗಂಟೆಗೆ ಶುರು ಮಾಡಿದ್ರು ಇವತ್ತು ಇನ್ನೇನು ಬಹುತೇಕ ಹನ್ನೆರಡು ಗಂಟೆನೆ ಅಂತ ಕಾಣಿಸುತ್ತೆ ಒಂದು ಕಡೆಯಲ್ಲಿ ವಿಪರೀತ ಮಳೆ ಬೆರೆ ಬರ್ತಾ ಇದೆ ಇನ್ನೂ ಹನ್ ಹದಿಮೂರು ಗುಂಡಿ ಆಗಿ ಇನ್ನೂ ಹನ್ನೆರಡು ಗುಂಡಿಯನ್ನು ಅಗಿಬೇಕಾಗತ್ತೆ ನಿನ್ನೆ ಒಂದು ಅಗ್ದಿದ್ರಲ್ಲ ಸೊ ಇವತ್ತು ಹನ್ನೆರಡು ಗುಂಡಿಗಳನ್ನು ಒಂದೇ ದಿನ ಕವರ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಸೊ ಸಮಯ ಬೇಕಾಗ್ತಾ ಹೋಗುತ್ತೆ ಒಂದೊಂದು ಒಂದೊಂದು ದಿನ ಅಂತ ತೆಗೆದುಕೊಳ್ತು ಅಂತಂದರೆ ಅಲ್ಲೇ ನಿಮಗೆ ಹನ್ನೆರಡು ದಿನ ಕಳೆದೋಗ್ಬಿಡುತ್ತೆ ಇನ್ನೂ ಸಾಕಷ್ಟು ಗುಂಡಿಯನ್ನು ಗುರುತು ಮಾಡೋದು ಬಾಕಿ ಇದೆ ಪ್ರಕರಣ ತಡವಾದಷ್ಟು ಅಥವಾ ನಿಧಾನಗತಿಯಲ್ಲಿ ಸಾಗಿದಷ್ಟು ಆಮೆ ಗತಿಯಲ್ಲಿ ಸಾಗಿದಷ್ಟು ಪ್ರಕರಣದ ಚುರುಕು ಹಿಂದಕ್ಕಾದಷ್ಟೂ ಈ ಪ್ರಕರಣದಲ್ಲಿ ಇನ್ನೇನೇನೋ ಇನ್ವಾಲ್ವ್ ಆಗುವಂಥ ಸಾಧ್ಯತೆಗಳಿಗಿರತ್ತೆ ಸೊ ಹಾಗಾಗಿ ಈ ಬಿಸಿ ಇದ್ದಾಗಲೇ ತನಿಖೆ ಆಗಬೇಕು ಅಂತ ಏನು ಹೇಳ್ತಾರೋ ಇಮಿಡಿಯೇಟ್ ಆಗಿ ತನಿಖೆ ಆಗಬೇಕು ಅನ್ನೋದೊಂದು ಒತ್ತಡ ಇದ್ರೂ ಎಲ್ಲಿಯೂ ಕಾನೂನಿನ ಚೌಕಟ್ಟನ್ನು ಮೀರಿ ತನಿಖೆ ಮಾಡೋ ಹಾಗಿಲ್ಲ ಏನು ಕಾನೂನು ರೂಲ್ಸ್ಗಳಿದವೋ ಆ ರೂಲ್ಸನ್ನು ಫಾಲೋ ಮಾಡಲೇಬೇಕು ಎಸಿಯಲ್ಲಿರಬೇಕು ಇರಲೇಬೇಕು ಒಂದು ಗುಂಡಿ ತೆಗಿಬೇಕು ಒಂದೇ ಗುಂಡಿ ತೆಗಿಬೇಕು ಈ ಥರ ಸಮಾಧಿಯ ಶೋಧಕ್ಕೆ ಇವತ್ತು ಹಿಟಾಚಿ ಕಾರ್ಯಾಚರಣೆ ಅನುಮಾನ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ ಮೀಸಲು ಅರಣ್ಯದಲ್ಲಿ ಹಿಟಾಚಿ ಬಳಕೆಗೆ ನಿರ್ಬಂಧ ಇದೆ ಆ ಹಿನ್ನೆಲೆಯಲ್ಲಿ ಮೀಸಲು ಅರಣ್ಯಕ್ಕೆ ಹಿಟಾಚಿನ ತೆಗೆದುಕೊಂಡು ಹೋಗೋದಕ್ಕೆ ಅಡ್ಡಿ ಇದೆ ಕಾನೂನಿನ ಜೊತೆ ವೈಜ್ಞಾನಿಕ ಕಾರಣದಿಂದಲೂ ಕೂಡ ಹಿಟಾಚಿ ಬಳಕೆ ಉತ್ತಮ ಅಲ್ಲ ಹಿಟಾಚಿ ಕಾರ್ಯಾಚರಣೆ ವೇಳೆ ಅಸ್ಥಿ ಪಂಜರ ಏನದು ಸಿಕ್ತು ಅಂತ ಅಂದರೆ ಡ್ಯಾಮೇಜ್ ಆಗ್ಬೋದು ಹಾನಿಯಾಗುವ ಸಾಧ್ಯತೆ ಇದೆ ಹಿಟಾಚಿಯ ಹಾಗೆ ಅಗೆತದಿಂದ ಅಸ್ಥಿ ಪಂಜರಗಳಿಗೆ ಹಾನಿ ಆಗಬಹುದು ಸೊ ಮುಂದಿನ ಫೋರೆನ್ಸಿಕ್ಸ್ ವಿಶ್ಲೇಷಣೆ ವರದಿಗಳ ಮೇಲೆ ಅದು ಪರಿಣಾಮವೂ ಬೀರಬಹುದಾದ ಸಾಧ್ಯತೆ ಇದೆ ಹೀಗಾಗಿ ಇವತ್ತು ಅರಣ್ಯದ ಒಳಗೆ ಕಾರ್ಮಿಕರಿಂದ ಮಾತ್ರ ಕಾರ್ಯಾಚರಣೆ ಮಾಡ್ತಾರ ಅನ್ನೋದೊಂದು ಪ್ರಶ್ನೆ ತೀರಾ ಅನಿವಾರ್ಯ ಅನಿಸಿದ್ರೆ ಅನುಮತಿಯನ್ನು ಪಡೆದು ಹಿಟಾಚಿಯನ್ನು ಬಳಕೆ ಮಾಡ್ಕೊಳ್ಬಹುದು ಅಂತ ಕಾಣಿಸುತ್ತೆ ನೋಡಬೇಕಾಗತ್ತೆ ಏನು ತೀರ್ಮಾನ ಕೈಗೊಳ್ತಾರೆ ಅಂತ ಈಗ ಮೀಟಿಂಗ್ ನಡೀತಾ ಇದೆ ಈ ಮೀಟಿಂಗ್ನಲ್ಲಿ ಏನು ನಿರ್ಧಾರ ತೆಗೆದುಕೊಳ್ತಾರೆ ಏನು ಒಪ್ಪಿಗೆ ಕೊಡ್ತಾರೆ ಯಾವುದಕ್ಕೊಪ್ಪಿಗೆ ಕೊಡ್ತಾರೆ ಅದಾದ ಆದ ನಂತರ ಕಾರ್ಯಾಚರಣೆ ಹೇಗೆ ಪ್ರಾರಂಭ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ ಸಮಯ ಕಳೀತಾನೇ ಇದೆ ತಡವಾಗಿ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾ ಇದ್ದಾರೆ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಕಾರ್ಯಾಚರಣೆ ಶುರು ಮಾಡಿದ್ರೆ ಅಟ್ಲೀಸ್ಟ್ ಒಂದು ದಿನಕ್ಕೆ ಎರಡು ಗುಂಡಿ ಆಗಿಬೋದೇನೋ ಬಟ್ ಇವ್ರು ಕಾರ್ಯಾಚರಣೆ ಶುರು ಮಾಡೋದೇ ಹನ್ನೆರಡು ಗಂಟೆಗೆ ಅಂತ ಅಂದಾಗ ಮಳೆನೂ ಇದೆ ಸಾಕಷ್ಟು ಆತಂಕ ಎದುರಾಗುತ್ತೆ ಈ ಕಡೆ ಇಟಾಚಿಯನ್ನು ಬಳಸಬೇಕೋ ಬೇಡವೋ ಅನ್ನೋದು ಗೊಂದಲ ಇದೆ ಬಳಸಬಾರ್ದು ಅನ್ನೋದು ಒಂದು ಕಡೆಯಲ್ಲಿ ಬಳಸದೇ ಇದ್ದರೆ ಹಿನ್ನಡೆ ಆಗುತ್ತೆ ಕಾರ್ಯಾಚರಣೆಗೆ ಅನ್ನೋದು ಒಂದು ಕಡೆಯಲ್ಲಿ ಹಾಗಾಗಿ ಇದೆಲ್ಲದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ ಆ ನಿರ್ಧಾರ ಬಹಳ ಸ್ಪಷ್ಟವಾಗಿರಬೇಕಾಗತ್ತೆ ಇಲ್ಲಿ ಯಾವುದೇ ರೀತಿಯಾದಂಥ ಲೋಪದೋಷ ಇಲ್ಲ ಅಂತ ಅಂದರೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿಯೇ ಎಲ್ಲವೂ ಲೀಗಲ್ ಆಗಿ ನಡಿಬೇಕಾಗತ್ತೆ ಅದು ಬಹಳ ಇಂಪಾರ್ಟೆಂಟು ಸೊ ಲೀಗಲ್ ಆಗಿ ನಡಿಬೇಕು ಅಂತ ಅಂದರೆ ಯಾರ್ಯಾರು ಯಾವ್ಯಾವ ಸ್ಥಳದಲ್ಲಿ ಇರಬೇಕು ಯಾವ್ಯಾವ ಅಧಿಕಾರಿಗಳು ಭಾಗಿಯಾಗಬೇಕು ಹೇಗೆ ಹೇಗೆ ಕಾರ್ಯಾಚರಣೆ ಮಾಡಬೇಕು ಹಾಗೇ ಕಾರ್ಯಾಚರಣೆಯನ್ನು ಮಾಡಬೇಕಾಗತ್ತೆ ಸೊ ಸದ್ಯಕ್ಕೆ ಈಗ ಒಂದು ಮೀಟಿಂಗ್ ಆಗ್ತಾ ಇದೆ ಆ ಮೀಟಿಂಗ್ ನಂತರ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು ಇವತ್ತು ಕೂಡ ಕೇವಲ ಗುಂಡಿಯನ್ನ ತೆಗೆಯುವಂತ ಕೆಲಸನೇ ಮಾಡ್ತಾರ ಅಥವಾ ಇವತ್ತು ಸ್ಪಾಟ್ ಗುರುತಿಸಬೇಕು ಸ್ಥಳ ಮಹಾಜರು ಮಾಡೋದು ಬಾಕಿ ಇದೆ ಮೂವತ್ತು ಗುಂಡಿ ಅಂತ ಹೇಳಿರೋದು ಮೂವತ್ತು ಸ್ಪಾಟ್ ಅಂತ ಹೇಳಿರೋದು ಅದ್ರಲ್ಲಿ ಹದಿಮೂರೇ ಆಗಿರೋದು ಇನ್ನುಳಿದ್ನ ಇವತ್ತೇ ಮಾಡ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಇದೆ ಗೊತ್ತಿಲ್ಲ ಎಸ್ ಐ ಟಿ ಏನ್ ಪ್ಲಾನ್ ಮಾಡ್ಕೊಳ್ಳುತ್ತೆ ಹೇಗ್ ಪ್ಲಾನ್ ಮಾಡ್ಕೊಳ್ಳುತ್ತೆ ಅಂತ ನಿನ್ನೆ ಕಾರ್ಯಾಚರಣೆ ಆಗಿರೋದ್ರಿಂದ ಕೆಲವು ಅವರ ಅನುಭವಕ್ಕೆ ಬಂದಿರತ್ತೆ ಹೀಗ್ ಮಾಡಿದ್ರಿಂದ ಹೀಗಾಯ್ತು ಹೀಗ್ ಮಾಡಬಾರ್ದಿತ್ತೇನೋ ಹೀಗೆ ಮಾಡಿದ್ರೆ ಈ ಸಮಸ್ಯೆ ಎದುರಾಗುತ್ತೆ ಈ ಸವಾಲು ಎದುರಾಗುತ್ತೆ ಅಡಚಣೆಗೆ ಎದುರಾಗುತ್ತೆ ಪ್ರತಿಯೊಂದು ಅವ್ರಿಗೆ ಗೊತ್ತಿರೋದ್ರಿಂದ ಒಂದಷ್ಟು ಬದಲಾವಣೆನು ಮಾಡ್ಕೊಳ್ಬಹುದು ಒಂದು ಸ್ವಲ್ಪ ಅಪ್ಡೇಟು ಮಾಡ್ಕೊಳ್ಬಹುದು ಅಥವಾ ನಿನ್ನೆಗಿಂತ ಸ್ವಲ್ಪ ವಿಭಿನ್ನವಾಗಿಯೂ ಕೂಡ ಕಾರ್ಯಾಚರಣೆ ಮಾಡಬಹುದು ನೋಡಬೇಕಾಗತ್ತೆ ಮೀಟಿಂಗ್ನಲ್ಲಿ ಏನನ್ನ ನಿರ್ಧರಿಸ್ತಾರೆ ಅಂತ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ಧರ್ಮಸ್ಥಳ ಗ್ರಾಮದಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಆದಿತ್ಯ ಇವತ್ತು ಇನ್ನೂ ಕಾರ್ಯಾಚರಣೆ ಪ್ರಾರಂಭ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇತ್ತು ನಿನ್ನೆನೂ ತಡವಾಗಿ ಪ್ರಾರಂಭ ಆಗಿತ್ತು ಇವತ್ತು ಆಲ್ರೆಡಿ ಹನ್ನೊಂದು ಗಂಟೆ ಆಗೋಗಿದೆ ಇವತ್ತು ತಡವಾಗಿ ಶುರುವಾದರೆ ಮತ್ತೆ ನಿನ್ನೆ ಆದ ಸಮಸ್ಯೆಗಳೇ ಎದುರಾಗ್ಬೋದು ಏನು ಮೀಟಿಂಗ್ ಆಗ್ತಾ ಇದೆ ಇನ್ನೂ ಎಷ್ಟೊತ್ತು ಬೇಕಾಗ್ಬೋದು ನೀತಿ ಈಗ ಅನಾಮಿಕನೇ ವ್ಯಕ್ತಿ ಅನಾಮಿಕ ವ್ಯಕ್ತಿಯ ದಿನ ಆತ ಧರ್ಮಸ್ಥಳಕ್ಕೆ ಎರಡು ದಿನದ ಕಾರ್ಯಾಚರಣೆಗೆ ಆತ ಬಂದಾಗಿದೆ ನೇತ್ರಾವತಿ ಘಟ್ಟದಿಂದಲೇ ಮತ್ತೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು ಈಗಾಗಲೇ ಆತನ ಎಂಟ್ರಿ ಆಗಿತ್ತು ಆತ ಬಂದು ಈಗ ಒಳಗಡೆ ಹೋಗಿದ್ದಾನೆ ಸೊ ಅಧಿಕಾರಿಗಳು ಏನೋ ಒಂದು ರೀತಿಯ ಸಮಾಲೋಚನೆಯನ್ನು ಅಲ್ಲಿ ನಡೆಸ್ತಾ ಇದ್ದಾರೆ ನಾವು ತೋರಿಸ್ತಾ ಹೋಗ್ತೀವಿ ಇಲ್ಲಿ ಕೂಡ ಸಾಕಷ್ಟು ಜನ ಸೇರಿದ್ದಾರೆ ಇವತ್ತು ಕೂಡ ಅನಾಮಿಕ ವ್ಯಕ್ತಿ ನೇತ್ರಾವತಿ ಗೇಟ್ನಿಂದಲೇ ತನ್ನ ಒಂದು ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾನೆ ಆತ ಏನು ಜಾಗಗಳನ್ನು ತೋರಿಸೋದಕ್ಕೆ ರೆಡಿಯಾಗಿದ್ದಾನೋ ಆ ಜಾಗಗಳನ್ನು ಮತ್ತೆ ಇಲ್ಲಿಂದಲೇ ಆರಂಭ ಮಾಡೋದಕ್ಕೆ ಅಧಿಕಾರಿಗಳು ರೆಡಿಯಾಗಿ ಾರೆ ಆದರೆ ಯಾಕೋ ಏನೋ ಗೊತ್ತಿಲ್ಲ ಒಂದು ರೀತಿ ಆತನನ್ನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇನ್ನು ಇಟ್ಕೊಂಡಿದ್ದಾರೆ ಒಳಗಡೆ ಕರ್ಕೊಂಡು ಹೋಗಿಲ್ಲ ಮೇ ಬಿ ಫೋರೆನ್ಸಿಕ್ ಅವರಿಗೋಸ್ಕರ ವೆಯ್ಟಿಂಗೋ ಏನೋ ಗೊತ್ತಾಗ್ತಾ ಇಲ್ಲ ಸೊ ಆತ ಈಗ ನೇತ್ರಾವತಿ ಸ್ನಾನಘಟ್ಟದ ಒಳಗೆ ಹೋಗಿದ್ದಾನೆ ಫಾರೆನ್ಸಿಕ್ ಅಧಿಕಾರಿಗಳ ತಯಾರಿಗಳನ್ನು ಕೂಡ ನೀವು ಗಮನಿಸ್ಬೋದು ಇಲ್ಲಿ ಫಾರೆನ್ಸಿಕ್ ಅಧಿಕಾರಿಗಳು ಸೊ ಇವತ್ತಿನ ಕಾರ್ಯಾಚರಣೆಯಲ್ಲೂ ಕೂಡ ಯಾವುದೇ ರೀತಿಯ ಒಂದು ರಾಜಿ ಮಾಡಿಕೊಳ್ಳದೆ ಇವತ್ತಿನ ಕಾರ್ಯಾಚರಣೆಯಲ್ಲೂ ಕೂಡ ಹದ್ದಿನ ಕಣ್ಣನ್ನು ಇಟ್ಟು ಬೇಕಾದಂತಹ ಎಲ್ಲ ವಸ್ತುಗಳು ಏನೆಲ್ಲ ಬೇಕೋ ಅವರಿಗೆ ಪರಿಕರಗಳು ಏನೆಲ್ಲ ಬೇಕೋ ಅದೆಲ್ಲವನ್ನು ಕೂಡ ಪಡೆದುಕೊಳ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ತಾ ಹೋಗ್ಬೋದು ಸೊ ಇವತ್ತಿನ ಕಾರ್ಯಾಚರಣೆ ಎರಡನೇ ದಿನದ ಕಾರ್ಯಾಚರಣೆ ಸೊ ಇವತ್ತು ಸೀರಿಯಲ್ ನಂಬರ್ ಟೂ ಮೂಲಕ ಗುಂಡಿಯಾಗಿಯುವಂಥ ಪ್ರಕ್ರಿಯೆ ಆರಂಭವಾಗುತ್ತೆ ಇನ್ನು ನೇತ್ರಾವತಿ ಸ್ನಾನಘಟ್ಟದ ಹತ್ರ ಅನಾಮಿಕ ಇದ್ದಾನೆ ಆತನ ಆತನನ್ನು ಕೂಡ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಈಗ ತಾನೇ ಆತ ವಾಹನದಿಂದ ಇಳಿದಷ್ಟೇ ಇದೇ ನೇತ್ರಾವತಿ ಗೇಟ್ ಮೂಲಕ ಆತ ಎಂಟ್ರಿಯನ್ನು ಪಡೆದಿದ್ದಾನೆ ಸೊ ಇಲ್ಲಿ ಜನರನ್ನು ಕೂಡ ನಾವು ಗಮನಿಸ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ ಜನ ಬಂದಿದ್ದಾರೆ ಸೊ ಅನಾಮಿಕ ವ್ಯಕ್ತಿ ಏನ್ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಆ ಗೇಟ್ ಬಳಿ ಇದ್ದಾನೆ ಸೊ ಕ್ಯಾಮರಾ ಪರ್ಸನ್ ಕೃಪೇಶ್ ಅದನ್ನು ತೋರಿಸ್ತಾ ಇದ್ದಾರೆ ಆತ ಮಾಸ್ಕ್ ಹಾಕಿಕೊಂಡು ಕೂಡ ಇವತ್ತಿನ ಕಾರ್ಯಾಚರಣೆಗೆ ಆಗಮಿಸ್ತಾ ಇರುವಂಥದ್ದನ್ನು ಗಮನಿಸಬಹುದು ಸೊ ಆತ ಏನೋ ಅಲ್ಲೇ ತೋರಿಸ್ತಾ ಇದ್ದಾನೆ ಸೊ ಈ ಸ್ನಾನಘಟ್ಟದಲ್ಲಿ ಏನಾದರೂ ಇವತ್ತು ಮಹತ್ವವಾಗಿ ಏನಾದರೂ ಬೆಳವಣಿಗೆಗಳು ನಡೆಯುತ್ತಾ ಮಾರ್ಕಿಂಗ್ಗಳು ನಡೆಯುತ್ತಾ ಅಥವಾ ಹಿಂದೆ ಕೂತಂತಹ ಹೆಣಗಳಾಗಿರ್ಬೋದು ಅದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ಏನಾದರೂ ಪಡಿತಾ ಇದ್ದಾರೆ ಇನ್ನೊಂದು ಕಡೆಯಿಂದ ದೃಶ್ಯದಲ್ಲಿ ಗಮನಿಸಬಹುದು ಆ ಎ ಸಿ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಕೂಡ ಇಲ್ಲೇ ಇದ್ದಾರೆ ದಯಾಮ ಅವರೊಂದಿಗೆ ಸಮಾಲೋಚನೆ ನಡೀತಾ ಇದೆ ಇನ್ನೊಂದು ಕಡೆಯಿಂದ ಅನಾಮಿಕ ವ್ಯಕ್ತಿಯ ಜೊತೆಗೂ ಕೂಡ ಸ್ವಲ್ಪ ಮಾತುಕತೆಯನ್ನು ಅಧಿಕಾರಿಗಳು ನಡೆಸ್ತಾ ಇದ್ದಾರೆ ಏನಾದರೂ ಈ ಸ್ನಾನಘಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಇಲ್ಲಿ ಆತ ತನ್ನ ಪಶ್ಚಾತ್ತಾಪದ ಪತ್ರದಲ್ಲೂ ಕೂಡ ಇಲ್ಲಿಂದನೇ ಆ ಒಂದು ಘಟನೆಯನ್ನು ಉಲ್ಲೇಖಿಸ್ತಾ ಶುರು ಮಾಡ್ತಾನೆ ಆತನ ಮುನ್ನುಡಿ ಅಂತ ಹೇಳ್ಬೋದು ಆ ಪಶ್ಚಾತ್ತಾಪದ ಪತ್ರ ಆ ಪಶ್ಚಾತ್ತಾಪದ ಮುನ್ನುಡಿಯಲ್ಲಿ ಆತ ಆರಂಭ ಮಾಡುವಂಥದ್ದು ನೇತ್ರಾವತಿ ಸ್ನಾನಘಟ್ಟದ ಮೂಲಕ ನೇತ್ರಾವತಿ ಸ್ನಾನಘಟ್ಟದಲ್ಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಸ್ವಲ್ಪ ಅನುಮಾನ ಅನುಮಾನಾಸ್ಪದವಾದ ಘಟನೆಗಳು ಇಲ್ಲಿಂದ ಆರಂಭವಾಯಿತು ಬೇರೆ ಬೇರೆ ರೀತಿಯ ಹೆಣಗಳನ್ನು ನಾನು ನೋಡೋದಕ್ಕೆ ಶುರು ಮಾಡಿದೆ ನಾನು ಮೊದಲಿನ ಹಂತದಲ್ಲಿ ನದಿಗಳಿಂದ ನದಿಯಿಂದ ತೇಲಿ ಬಂದಂಥ ಹೆಣಗಳದು ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೆ ಆದರೆ ದಿನ ಕಳೆದಂತೆ ನನಗೇನೋ ಸ್ವಲ್ಪ ಡೌಟ್ ಬರೋದಕ್ಕೆ ಶುರುವಾಯಿತು ಇದು ನದಿಯಲ್ಲಿ ಹರಿದುಕೊಂಡು ಬಂದ ಹೆಣಗಳು ಅಲ್ಲ ಯಾರೋ ತಂದಿಲ್ಲಿ ಹಾಕ್ತಾ ಇದ್ರು ಇದನ್ನು ಅನ್ನುವಂಥ ರೀತಿಯಲ್ಲಿ ಅನುಮಾನಾಸ್ಪದವಾದ ರೀತಿಯಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಒಂದು ಶವಗಳನ್ನು ನಾನು ನೋಡ್ತಾ ಇದೆ ಆ ರೀತಿ ಆಕ್ರಮಣ ಅದರ ಮೇಲೆ ಆಗಿತ್ತು ಅಂತ ನಂಗೆ ಅದನ್ನು ನೋಡಿದಂಥ ಸಂದರ್ಭ ಗೊತ್ತಾಗ್ತಾ ಇತ್ತು ಅಂತ ಉಲ್ಲೇಖ ಕೂಡ ಮಾಡಿದ್ದ ಹಾಗಾಗಿ ಈಗ ಅಧಿಕಾರಿಗಳು ಯಾಕಂದರೆ ನಿನ್ನೆ ಅವರು ಇದೇ ನೇತ್ರಾವತಿ ಸ್ನಾನ ಮೂಲಕ ಕಾಡಿನ ಒಳಗಡೆ ಎಂಟ್ರಿಯನ್ನು ಪಡೆದಿದ್ದರು ಸೀರಿಯಲ್ ನಂಬರ್ ಒನ್ ಏನಿದೆ ಅದನ್ನು ಅದನ್ನು ಅವಲೋಕನ ಮಾಡುವಂಥ ನಿಟ್ಟಿನಲ್ಲಿ ಸೀರಿಯಲ್ ನಂಬರ್ ಒನ್ ಏನಿತ್ತು ಅದನ್ನು ಅವಲೋಕನ ಮಾಡುವಂಥ ನಿಟ್ಟಿನಲ್ಲಿ ಅವರು ಹೋಗಿದ್ದರು ಈಗ ಮತ್ತೆ ಏನೋ ಬೇರೆ ಕಡೆ ಆತ ತೋರಿಸ್ತಾ ಇದ್ದಾನೆ ಸಾಕಷ್ಟು ಜಾಗಗಳನ್ನು ನಾವು ದೃಶ್ಯದಲ್ಲಿ ಗಮನಿಸ್ಬೋದು ಸೊ ಇವತ್ತು ಅಂದುಕೊಂಡ ರೀತಿಯಲ್ಲಾಗಿದ್ದರೆ ಈ ಸೀರಿಯಲ್ ನಂಬರ್ ಟೂನ ಹತ್ರ ಹೋಗಬೇಕಾಗಿತ್ತು ಆದರೆ ಈಗ ಆತ ಬೇರೆ ಜಾಗಗಳನ್ನು ತೋರಿಸುವಂಥದ್ದನ್ನು ಕೂಡ ಗಮನಿಸ್ಬೋದು ಸಾಕಷ್ಟು ಜನರು ಕೂಡ ಇಲ್ಲಿ ಸೇರಿದ್ದಾರೆ ಬಹಳ ಕ್ಯೂರಿಯಾಸಿಟಿ ಮತ್ತು ವಾಹನದತ್ತ ಅನಾಮಿಕನನ್ನು ಕರೆದುಕೊಂಡು ಹೋಗ್ತಾ ಇರುವಂಥದ್ದನ್ನು ಗಮನಿಸ್ಬೋದು ನಾವು ಅನಾಮಿಕನನ್ನು ವಾಹನದತ್ತ ನೆಟ್ಟೆ ಉಂಟು ಕ್ರಿಪೇಷನ್ ಉಂಡತ್ತ ವಿಜುವಲ್ ಎಸ್ ಸಹ ಪುತ್ತೂರು ಎ ಎಸ್ ಇ ವರ್ಗಿಸೋರು ಕೂಡ ಇಲ್ಲೇ ಇದ್ದಾರೆ ನಾವು ನೋಡ್ಬೋದು ದೃಶ್ಯದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ಉತ್ಖನನದ ಪ್ರೊಸೆಸ್ ಅನ್ನುವಂಥದ್ದು ಆರಂಭವಾಗುತ್ತೆ ನೀತಿ ಸೊ ಏನೋ ಇಲ್ಲಿ ಅಧಿಕಾರಿಗಳು ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ ಯಾಕಂದರೆ ನಿನ್ನೆ ಎಂಟ್ರಿಯಾದ ಜಾಗದಲ್ಲೇ ಅವರು ಎಂಟ್ರಿ ಆಗೋದೇನಾದರೂ ಡೌಟ್ ಇದೆಯಾ ಅಂತ ರೀತಿಯಲ್ಲೂ ಕಾಣಿಸ್ತಾ ಇದೆ ಇದರೊಂದಿಗೆ ಇಲ್ಲೇ ಒಂದು ರೀತಿಯ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ ಸ್ನಾನಘಟ್ಟದಲ್ಲಿ ಒಂದು ರೀತಿಯ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು ಸಾಕಷ್ಟು ಅಧಿಕಾರಿಗಳು ಕೂಡ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಇದ್ದಾರೆ ಆ ಅನಾಮಿಕ ವ್ಯಕ್ತಿ ಆ ಭಾಗದಲ್ಲಿ ಏನೋ ತೋರಿಸ್ತಾ ಇರುವಂಥದ್ದನ್ನು ಕೂಡ ನಾವು ನೋಡ್ಬೋದು ಅಲ್ಲೇ ಒಂದು ಪರಿಶೀಲನೆ ಕೂಡ ನಡೀತಾ ಇದೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅಲ್ಲೇ ಇದ್ದಾರೆ ಸೊ ಇಲ್ಲೇ ಏನಾದರೂ ಯಾವುದಾದ್ರೂ ಅಂದರೆ ಏನಾದರೂ ಮಹತ್ವವಾದ ಸುಳಿವು ಏನಾದರೂ ಇದೆಯಾ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಒಂದು ಕಡೆಯಿಂದ ಸಾಕಷ್ಟು ಜನ ಇಲ್ಲಿ ನೇತೃತ್ವದ ಸ್ನಾನಘಟ್ಟದಲ್ಲಿ ಕೂಡ ಇದ್ದಾರೆ ಇನ್ನೊಂದು ಕಡೆಯಿಂದ ಅನಾಮಿಕ ವ್ಯಕ್ತಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ನಾವು ದೃಶ್ಯದಲ್ಲಿ ನೋಡಬಹುದು ಆತ ಇಲ್ಲೇ ಏನೋ ಮಹತ್ವವಾದಂಥ ವಿಚಾರವನ್ನು ಅಧಿಕಾರಿಗಳ ಜೊತೆಗೆ ಹಂಚಿಕೊಳ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ಬೋದು ದಯಾಮ ಅವರು ಕೂಡ ಇದ್ದಾರೆ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಕೂಡ ಇದ್ದಾರೆ ಸೊ ಆತ ನಾನು ಹೇಳ್ತಾ ಇದ್ದ ಹಾಗೆ ಮೊನ್ನೆ ದಿವಸ ಕೂಡ ಈ ಸ್ನಾನಘಟ್ಟದ ಏನು ಕಾಡಿನೊಳಗಡೆ ಎಂಟ್ರಿ ಆಗುವ ಮುನ್ನ ಇಲ್ಲೇ ಅನೇಕ ವಿಚಾರಗಳನ್ನು ಅಧಿಕಾರಿಗಳೊಂದಿಗೆ ಹಂಚಿಕೊಳ್ತಾ ಇದ್ದದ್ದನ್ನು ನಾವು ಕೂಡ ಗಮನಿಸಿದ್ವಿ ಸೊ ಆ ಬಳಿಕ ಆತ ಕಾಡಿನ ಒಳಗೆ ಎಂಟ್ರಿಯನ್ನು ಪಡೆದಿದ್ದ ದಯಾಮ ಅವರು ಕೂಡ ಆತನೊಂದಿಗಿದ್ದಾರೆ ಸೊ ದಯಮ್ಮ ಅವರು ಕೂಡ ಅದರಿಂದ ಮಾಹಿತಿಯನ್ನು ಪಡೆದುಕೊಳ್ತಾ ಇರುವಂಥದ್ದನ್ನು ಗಮನಿಸ್ಬೋದು ಎಸ್ ಪಿ ದಯಾಮ ಏನು ನಾವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀವೋ ಅವರೇ ಖುದ್ದು ಪರಿಶೀಲನೆ ಮಾಡ್ತಾ ಇದ್ದಾರೆ ಒಂದು ಸಮಾಲೋಚನೆಗಳು ಕೂಡ ಇಲ್ಲಿ ನಡೀತಾ ಇದೆ ಏನಾದರೂ ಇವತ್ತು ಕಾರ್ಯಾಚರಣೆಯಲ್ಲಿ ಚೇಂಜಸ್ ಇದೆಯಾ ಗೊತ್ತಿಲ್ಲ ಸೊ ದಯಾಮ ಅವರು ಕೂಡ ವಾಹನದತ್ತ ಹೋಗ್ತಾ ಇರುವಂಥದ್ದು ಗಮನಿಸ್ಬೋದಾತ ನದಿಯತ್ತ ಹೋಗ್ತಾ ಇದ್ದಾನೆ ನೇತ್ರವತಿ ಸ್ನಾನಘಟ್ಟದ ಹತ್ರ ಹೋಗ್ತಾ ಇದ್ದಾನೆ ಅಲ್ಲೇ ಏನೋ ತೋರಿಸಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ ಆದಿತ್ಯ ಈ ಸ್ಥಳಮಾಜರು ಸಂದರ್ಭದಲ್ಲಿ ಆತ ಗುರುತಿಸಿದ್ದು ಹದಿಮೂರು ಸ್ಪಾಟ್ ಅದರಲ್ಲಿ ಮೊದಲ ಸ್ಪಾಟನ್ನು ನೆನ್ನೆ ಮಾಡಲಾಗಿತ್ತು ಬಟ್ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗಿದೆ ಸೊ ಆತ ಏನು ಹೇಳ್ತಾನೆ ಅದನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡಲೇಬೇಕಾಗತ್ತೆ ಸೊ ಆತ ಏನಾದರೂ ಇಲ್ಲ ಅಲ್ಲಿ ನೀರೆಲ್ಲ ಹರಿದಿರೋದ್ರಿಂದ ಚೇಂಜಸ್ ಆಗಿರ್ಬೋದು ಇವತ್ತು ಈ ಸ್ಪಾಟನ್ನು ಗುರುತಿಸ್ತೀನಿ ಸ್ಪಾಟ್ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಅವಕಾಶ ಇರುತ್ತೆ ಅಲ್ವಾ ಅಂದರೆ ಆತ ಏನು ಹೇಳ್ತಾನೆ ಅದನ್ನು ಮಾಡಬೇಕಾದ ಅನಿವಾರ್ಯತೆ ಎಸ್ ಐ ಟಿ ಅಧಿಕಾರಿಗಳಿಗಿದೆ ಅಲ್ವಾ ಆ ನೀತಿ ನಿಜವಾಗ್ಲೂ ಹೌದು ಯಾಕಂದರೆ ಈಗಾಗಲೇ ಆತ ಹೇಳಿದ ರೀತಿಯಲ್ಲಿ ಎಲ್ಲ ಸೀರಿಯಲ್ ನಂಬರ್ಗಳನ್ನು ಕೂಡ ಮಾರ್ಕ್ ಮಾಡಿಕೊಂಡಿರುವಂಥದ್ದು ಅಧಿಕಾರಿಗಳು ಆತ ಎಲ್ಲೆಲ್ಲ ತೋರಿಸಿದ್ದು ಅದನ್ನೆಲ್ಲ ಹಂತ ಹಂತವಾಗಿ ಅವರು ಮಾರ್ಕ್ ಮಾಡ್ಕೊಂಡು ಹೋಗಿದ್ದರು ಮತ್ತು ನಿನ್ನೆ ಆತನ ಒಂದು ಅನುಮತಿಯ ಮೇರೆಗೆ ಸಮ್ಮತಿಯ ಮೇರೆಗೆ ಸೀರಿಯಲ್ ನಂಬರ್ ಒನ್ನಿಂದಲೇ ಅದು ಆರಂಭ ಕೂಡ ಆಗಿತ್ತು ಸೊ ಹಾಗಾಗಿ ಇವತ್ತು ಕೂಡ ಆತ ಬೇರೆ ಏನಾದರೂ ಜಾಗಗಳನ್ನು ತೋರಿಸ್ತಾನೆ ಅಥವಾ ನಿನ್ನೆ ಏನೊಂದು ಸಮಾಧಿ ಮುಚ್ಚಲ್ಪಟ್ಟಿತ್ತು ಅಂದರೆ ಅದರ ಬಗ್ಗೆ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿಯನ್ನು ಪಡ್ಕೊಳ್ಬೇಕಾಗುತ್ತೆ ಯಾಕಂದರೆ ನೀವು ಇಂಥ ಜಾಗದಲ್ಲಿ ಇದೆ ಅಂತ ಹೇಳಿದ್ರಿ ಸೀರಿಯಲ್ ನಂಬರ್ ಒನ್ನಲ್ಲಿ ಸ್ಟಿಲ್ ಅಲ್ಲಿ ನಿನ್ನೆ ಸಿಕ್ಕಿಲ್ಲ ಇದಕ್ಕೆ ಕಾರಣ ಏನು ಏನು ಮಿಸ್ ಆಗಿರ್ಬೋದು ಎಲ್ಲಿ ಮಿಸ್ ಆಗಿರಬಹುದು ಕಾರಣ ಏನಾದರೂ ಇದೆಯಾ ನಿಮ್ಗೆ ಏನಾದರೂ ಬದಲಾವಣೆಗಳು ಗೊತ್ತಾಗ್ತಾ ಇದೆಯಾ ಅಥವಾ ಮುಂದಕ್ಕೆ ಇದೇ ಪರಿಸ್ಥಿತಿ ಎದುರಾದರೆ ಏನು ಮಾಡೋದು ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಮಾಹಿತಿಯನ್ನು ನೆನಪು ಮಾಡ್ಕೊಳ್ಳಿ ಅಥವಾ ವಿಚಾರಗಳನ್ನು ನೆನಪು ಮಾಡ್ಕೊಳ್ಳಿ ಎಲ್ಲಿ ಮಿಸ್ ಹೊಡೀತು ಏನಾಯಿತು ಅನ್ನುವಂಥ ರೀತಿಯ ಒಂದು ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ ಆತ ನೇತ್ರಾವತಿ ನದಿ ಹತ್ರ ನಿಂತ್ಕೊಂಡಿರುವಂಥದ್ದನ್ನು ಕೂಡ ನೋಡಬಹುದು ಸೊ ನದಿಯನ್ನು ವೀಕ್ಷಣೆ ಮಾಡ್ತಾ ಇರುವಂಥದ್ದು ಅಲ್ಲೇನಾದರೂ ಮಹತ್ವವಾದ ವಿಚಾರಗಳು ಏನಾದರೂ ಇದೆಯಾ ಯಾಕಂದರೆ ಆತ ಇದ್ದಂಥ ಸಮಯದಿಂದ ಇಲ್ಲಿವರೆಗೆ ಸಾಕಷ್ಟು ಬದಲಾವಣೆಗಳಾಗಿದೆ ಆತ ಇದ್ದಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಹದಿನೈದರವರೆಗೆ ಎರಡು ಸಾವಿರದ ಹದಿನಾಲ್ಕರವರೆಗೆ ಅಲ್ಲಿದ್ದೆ ಅಂತ ಆತ ಹೇಳಿದ್ದ ಸೊ ಆ ಬಳಿಕವೂ ಕೂಡ ಸರಿಸುಮಾರು ಹತ್ತು ವರ್ಷ ಜಾಸ್ತಿ ಆಗಿದೆ ಆ ಹತ್ತು ವರ್ಷ ಜಾಸ್ತಿ ಆದ ಬಳಿಕ ಸಾಕಷ್ಟು ಬದಲಾವಣೆಯನ್ನು ನೇತ್ರಾವತಿ ಸ್ನಾನಘಟ್ಟ ಕೂಡ ಕಂಡಿರುವಂಥದ್ದನ್ನು ನಾವು ಗಮನಿಸಬಹುದು ಹಾಗಾಗಿ ಆತ ಏನೋ ಒಂದು ಕಲೆ ಹಾಕ್ತಾ ಇದ್ದಾನೆ ಅಲ್ಲಿ ಏನೋ ಮಾಹಿತಿಯನ್ನು ಅಧಿಕಾರಿಗಳಿಗೆ ತೋರಿಸ್ಬೇಕಾದಂತಹ ರೀತಿಯಲ್ಲಿ ಕಲೆ ಹಾಕ್ತಾ ಇದ್ದಾನೆ ಕ್ಯಾಮ್ರಾದಲ್ಲೂ ಕೂಡ ನೀವು ನೋಡ್ಬೋದು ನಾವು ಆ ವ್ಯಕ್ತಿಯನ್ನೇ ತೋರಿಸ್ತಾ ಇದ್ದೀವಿ ಆತ ಬಹಳ ಒಂಥರ ಭಯಾನಕವಾಗಿ ದೃಶ್ಯ ಇದೆ ಆತ ನೇತ್ರಾವತಿ ನಾ ಸ್ನಾನಘಟ್ಟವನ್ನೇ ವೀಕ್ಷಣೆ ಮಾಡ್ತಾ ಇದ್ದಾನೆ ನೇತ್ರಾವತಿ ನದಿಯನ್ನೇ ನೋಡ್ತಾ ಇದ್ದಾನೆ ಅದನ್ನು ಕೂಡ ಗಮನಿಸಬಹುದು ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ ಸಾಕಷ್ಟು ಜನ ಅಲ್ಲಿದ್ದಾರೆ ನೀವು ನೋಡ್ಬೋದು ದೃಶ್ಯವಲ್ಲಲ್ಲಿ ಇಡೀ ನೇತ್ರಾವತಿ ನದಿ ಸೇರಿದಂತೆ ಆ ಅನಾಮಿಕ ನದಿಯನ್ನು ನೋಡ್ತಾ ಇರುವಂಥ ರೀತಿ ಏನು ಯೋಚನೆ ಮಾಡ್ತಾ ಇದ್ದಾನೆ ಆತ ಈಗ ಎಲ್ಲರಲ್ಲೂ ಕೂಡ ಮೂಡ್ತಾ ಇರುವಂತಹ ಕುತೂಹಲ ಅಥವಾ ಏನು ಮಾಹಿತಿ ಕೊಡೋದಕ್ಕೆ ಸಜ್ಜಾಗಿದ್ದಾನೆ ಅಥವಾ ಏನನ್ನ ನೆನಪು ಮಾಡ್ಕೊಳ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಪ್ರಮುಖವಾಗುತ್ತೆ ನಾವು ದೃಶ್ಯದಲ್ಲಿ ನೋಡ್ತಾ ಹೋಗ್ಬೋದು ಆತ ಆತನನ್ನು ಬಿಟ್ಟು ಬಿಟ್ಟಿದ್ದಾರೆ ಅಲ್ಲಿ ಅಧಿಕಾರಿಗಳು ಆತ ಏರೋ ಯೋಚನೆ ಮಾಡ್ತಾ ಇದ್ದಾನೆ ನಾವು ತುಂಬ ಟೆನ್ಷನ್ ಆಗಿದ್ದಂಥ ಸಂದರ್ಭ ಅಥವಾ ಮನ ಮನಸ್ಸನ್ನು ಹಗರುಗೊಳಿಸಬೇಕು ಅಂತ ಹೇಳಿದ ಸಂದರ್ಭ ನದಿ ಬದಿಗೋ ಸಮುದ್ರ ಬದಿಗೂ ಹೋಗುವಂತದ್ದನ್ನ ನಾವು ನೋಡಬಹುದು ಅಹ್ ಅದೇ ಮಾದರಿಯಲ್ಲಿ ಆತ ಕೂಡ ಅಲ್ಲಿ ಸುಮ್ನೆ ನಿಂತಿದ್ದಾನೆ ಆ ಏನು ಮಾತಾಡ್ತಾ ಇಲ್ಲ ಅಧಿಕಾರಿಗಳು ಆತನ ಏನು ಕೇಳ್ತಾ ಇಲ್ಲ ಅಧಿಕಾರ ಅಧಿಕಾರಿಗಳು ಕೂಡ ಏನು ಕೇಳ್ತಾ ಇಲ್ಲ ಹಾಗಾಗಿ ಆತ ಕೂಡ ಸುಮ್ಮನೆ ಅಲ್ಲಿ ನಿಂತ್ಕೊಂಡಿರುವಂಥದ್ದನ್ನು ನಾವು ಗಮನಿಸ್ಬೋದು ಅವನಷ್ಟಿಗೆ ಆತ ಆತನಷ್ಟಿಗೆ ಆತ ಅಲ್ಲಿ ನಿಂತಿದ್ದಾನೆ ಸೊ ಆತನಿಗೆ ಸಮಯ ತೆಗೆದುಕೋ ನೆನಪು ಮಾಡಿಕೊ ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳು ಏನಾದರೂ ಸಮಯವನ್ನು ಕೊಟ್ಟರ ಅಥವಾ ಈಗಾಗಲೇ ಅಧಿಕಾರಿಗಳು ಹೇಳಿದರು ಸಮಾಧಿ ನಂಬರ್ ಒನ್ ಕತೆ ಮುಗಿತು ನಿನ್ನೆಗೆ ಅಂತ ಇನ್ನು ಮತ್ತೆ ಅದನ್ನು ಕೆದ್ಕೋದಕ್ಕೆ ನಾವು ಹೋಗೋದಿಲ್ಲ ಅದಲ್ಲಿಗೆ ಅದರ ಚಾಪ್ಟರ್ ಕ್ಲೋಸ್ ಆಯಿತು ಬೇಕಾದಷ್ಟು ಅಗ್ದಿದ್ದೀವಿ ಬೇಕಾದಷ್ಟು ಅಲ್ಲಿಂದ ಮಣ್ಣನ್ನು ತೆಗೆದಿದ್ದೀವಿ ಆದರೆ ಏನು ಸಿಕ್ಕಿಲ್ಲ ಅಲ್ಲಿ ಮಣ್ಣು ಮಾತ್ರ ಸಿಕ್ಕಿದ್ದು ಅನ್ನೋಂಥ ರೀತಿಯಲ್ಲಿ ಹಾಗಾಗಿ ಇವತ್ತು ಸೀರಿಯಲ್ ನಂಬರ್ ಟೂ ಇಂದ ಆರಂಭ ಆಗಬೇಕು ಅಂತ ಹೇಳಿದ್ರು ಕೂಡ ಆತನಿಗೇನಾದರೂ ಸಮಯಾವಕಾಶವನ್ನು ಅಧಿಕಾರಿಗಳು ಕೊಟ್ರ ಬಹಳ ಕುತೂಹಲ ಕಾರಣ ಆಗ್ತದೆ ನೀತಿ ಈ ದೃಶ್ಯ ಆದಿತ್ಯ ಹತ್ತು ವರ್ಷದ ಅಥವಾ ಹದಿನೈದು ಇಪ್ಪತ್ತು ವರ್ಷದ ಕೇಸಸ್ ಅಂತ ಬಂದಾಗ ಸಹಜವಾಗಿಯೇ ಒಂದಷ್ಟು ಚೇಂಜಸ್ ನೀವು ಹೇಳ್ದಂಗೆ ಇರತ್ತೆ ಯಾಕಂದರೆ ಆ ವ್ಯಕ್ತಿ ಆಗ ಈಗ ಪ್ರಾಕೃತಿಯ ಲಕ್ಷಣಕ್ಕೂ ಆಗಿರುತ್ತೆ ಗ್ರಾಮಗಳು ಬೆಳೀತಾ ಇರತ್ತೆ ಒಂದು ಇನ್ನೊಂದು ಈತ ಸುಮಾರು ಒಂದು ವಾರದಿಂದನೂ ಈ ತನಿಖಾ ಸಂದರ್ಭದಲ್ಲಿ ಕಟ್ಟಡದ ಒಳಗಡೆ ನಾಲ್ಕು ಗೋಡೆ ಮಧ್ಯದಲ್ಲೇ ಇದ್ದಾನೆ ಆತನಿಗೆ ಏಕಾಗ್ರತೆ ಸಮಚಿತ್ತತೆ ಅದರ ಸಮಸ್ಯೆಯು ಕೂಡ ಆಗಬಹುದು ಅಥವಾ ಗೊಂದಲ ಆಗ್ಬೋದು ಒಮ್ಮೆಲೆ ಪ್ರೆಸರ್ ವರ್ ಆದಂಥ ಸಂದರ್ಭದಲ್ಲಿ ಮೆಂಟಲಿ ಕೂಡ ಆತನಿಗೆ ಪ್ರೆಷರ್ ಅನಿಸ್ಬೋದು ಈ ಸಂದರ್ಭದಲ್ಲಿ ಅವ್ನಿಗೆ ಯೋಚನೆ ಮಾಡೋದಕ್ಕೆ ಗಾಳಿ ಬೆಳಕು ಎಲ್ಲ ಕಡೆ ಇರೋ ಥರದಲ್ಲೇ ವ್ಯವಸ್ಥೆನೂ ಕೂಡ ಬೇಕಾಗತ್ತೆ ಸೊ ಆತೇನಾದರೂ ಸಮಯ ಆತನೇ ಕೇಳಿರಬಹುದಾ ನಂಗೆ ಒಂದು ಸ್ವಲ್ಪ ಸಮಯ ಬೇಕಾಗತ್ತೆ ನಾನು ಆ ಪ್ರದೇಶದಲ್ಲೇ ನಿಂತೆ ಯೋಚನೆ ಮಾಡೋದಕ್ಕೆ ಸಮಯ ಬೇಕಾಗತ್ತೆ ಅವಕಾಶ ಮಾಡಿಕೊಡಿ ಈ ಥರದ್ದು ಏನಾದ್ರು ಕೇಳಿರಬಹುದಾದ ಚಾನ್ಸಸ್ಸು ಇದೆಯಾ ಇವತ್ತು ಈತನ ಹೇಳಿಕೆ ಈತನ ನಡವಳಿಕೆನೂ ಈ ಪ್ರಕರಣವನ್ನು ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗ್ಬೋದಾ ಆದಿತ್ಯ ಆ ನೀತಿ ಹೌದು ನಿಜವಾಗ್ಲೂ ಕೂಡ ಆತನಿಗೂ ಕೂಡ ಯಾಕಂದರೆ ಆತ ಸುಮಾರು ವರ್ಷಗಳ ಬಳಿಕ ಇಲ್ಲಿಗೆ ಬಂದಿದ್ದಾನೆ ಬಹುಶಃ ಒಂದ ಅರ್ಥದಲ್ಲಿ ಬರಬೇಕಾದ್ರೆ ಆತನಿಗೆ ಕನ್ಫ್ಯೂಷನ್ ಆಗಿರೋ ಸಾಧ್ಯತೆಗಳು ಕೂಡ ಇದೆ ನಾವು ಸ್ಥಳೀಯರಲ್ಲೂ ಕೂಡ ಮಾತನಾಡ್ತಾ ಇದ್ವಿ ಮಾತನಾಡುವಂಥ ಸಂದರ್ಭ ಅವರು ಕೂಡ ಹೇಳ್ತಾಯಿದ್ರು ಈಗಿದ್ದ ರೀತಿಯಲ್ಲಿ ಹಿಂದೆ ನೇತ್ರಾವತಿ ಸ್ನಾನಘಟ್ಟ ಇರಲಿಲ್ಲ ಯಾಕಂದರೆ ಎರಡು ಸಾವಿರದ ಹದಿನೆಂಟರಲ್ಲೂ ಹತ್ತೊಂಬತ್ತರನ್ನು ಭಾಳ ದೊಡ್ಡ ಮಟ್ಟಿನ ಒಂದು ಪ್ರವಾಹ ಬಂದಿತ್ತು ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಭಾಳ ಹಾನಿಯಾಗಿತ್ತು ತುಂಬ ಪ್ರಮಾಣದಲ್ಲ ಬಟ್ ಒಂದು ರೂಪರೇಷ ಅನ್ನುವಂಥದ್ದು ಬದಲಾಗಿತ್ತು ಆತ ಇಲ್ಲಿಗೆ ಬರುವ ಮುಂಚೆಯೇ ಅದರ ರೂಪರೇಷ ಅನ್ನುವಂಥದ್ದು ಬದಲಾಗಿತ್ತು ಸೊ ಈಗಲೂ ಕೂಡ ಆತ ಏನು ಬಂದಿದ್ದಾನೋ ನಿಗೆ ಕನ್ಫ್ಯೂಷನ್ಸ್ ಆಗುವಂಥ ಸಾಧ್ಯತೆಗಳಿದೆ ಅನ್ನುವಂಥದ್ದು ಅಧಿಕಾರಿಗಳಕ್ಕೂ ಗೊತ್ತಿತ್ತು ಯಾಕಂದರೆ ಎಲ್ಲರೂ ಮನುಷ್ಯ ಇರುವಂಥದ್ದು ಇಲ್ಲಿ ಹಾಗಾಗಿ ಆತನಿಗೂ ಕೂಡ ಅಧಿಕಾರಿಗಳು ಹೇಳಿದಿರಂತೆ ಸ್ವಲ್ಪ ನೋಡ್ಕೋ ನೆನಪು ಮಾಡ್ಕೊ ನಿಮಗೆ ನೆನಪಾಗುವವರೆಗೂ ಕೂಡ ನಾವು ಆಗಿಯೋದಕ್ಕೆ ಶುರು ಮಾಡೋದಿಲ್ಲ ನಿಮ್ಗೆ ಯಾವಾಗ ನೆನಪಾಗುತ್ತೋ ನೀನು ಯಾವ ಜಾಗವನ್ನು ಹೇಳ್ತಿಯೋ ಆ ಜಾಗವನ್ನು ಎಷ್ಟು ಆಳ ಬೇಕಾದರೂ ಎಷ್ಟು ಸಮಯ ಬೇಕಾದರೂ ನಾವು ಆಗಿಯೋದಕ್ಕೆ ರೆಡಿ ಇದ್ದೀವಿ ನಿನ್ಗದು ಸಮಾಧಾನ ಅಂತ ಅನಿಸ್ಬೇಕು ನಿನ್ನ ಮುಖದಲ್ಲಿ ಆ ಸಮಾಧಾನವನ್ನು ನಾವು ಕಂಡ ಬಳಿಕ ನಾವು ಅದನ್ನು ಸ್ಟಾಪ್ ಮಾಡ್ತೀವಿ ಇಲ್ಲಿಲ್ಲ ಅನ್ನುವಂಥ ನಿರ್ಧಾರಕ್ಕೆ ನೀನು ಬಂದ ಬಳಿಕ ನಾವು ಸ್ಟಾಪ್ ಮಾಡ್ತೀವಿ ಅನ್ನುವಂಥದ್ದನ್ನು ನಿನ್ನೆ ಕೂಡ ಹೇಳಿದರು ಸೊ ಅದೇ ಮಾದರಿಯಲ್ಲಿ ಇವತ್ತು ಕೂಡ ಅದೇ ಘಟನೆಗಳಲ್ಲಿ ನಡೀತಾ ಇದೆ ನಾವು ದೃಶ್ಯದಲ್ಲಿ ನೋಡಬಹುದು ಸೊ ಆತ ಒಂಥರ ಸಮಯವನ್ನು ಮಾಡ್ತಾ ಇರುವಂಥದ್ದು ಅಂದರೆ ನೆನಪು ಮಾಡ್ಕೊಳ್ಳೋಕೆ ಯೂಸ್ ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ಬೋದು ಸೊ ಆ ನೆನಪು ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಎಷ್ಟೊತ್ತು ನಡೆಯುತ್ತೆ ಅಂತ ಗೊತ್ತಿಲ್ಲ ಆತ ಸುಮ್ಮನೆ ಅಲ್ಲಿ ನಿಂತಿರುವಂಥದ್ದನ್ನು ಕೂಡ ಗಮನಿಸ್ಬೋದು ಬಹಳ ಒಂದು ವಿಚಿತ್ರ ರೀತಿಯಲ್ಲಿ ದೃಶ್ಯವನ್ನು ನಾವು ನೋಡ್ಬೋದು ಯಾಕಂದರೆ ಆತ ತನ್ನ ಪಶ್ಚಿತಾಪ ಪತ್ರದಲ್ಲೂ ಇದೇ ಸ್ಥಾನಘಟ್ಟದಿಂದ ಆತನ ಕಥೆಯನ್ನು ಆರಂಭ ಮಾಡಿದ್ದ ಸೊ ಇಲ್ಲೇ ಬಂದು ಈಗ ನಿಂತಿದ್ದಾನೆ ಮೊನ್ನೆ ಮೊನ್ನೆಲ್ಲ ಬೆಳವಣಿಗೆ ನಡೆದಿರಲಿಲ್ಲ ಆದರೆ ಇವತ್ತು ಸ್ವಲ್ಪ ಭಿನ್ನವಾಗಿ ಒಂದು ಬೆಳವಣಿಗೆ ಕಾಣಿಸ್ತಾ ಇದೆ ಯಾಕಂದರೆ ಎಲ್ಲ ಅಂದುಕೊಂಡ ರೀತಿಯಲ್ಲಿ ನಡೆದಿದ್ದರೆ ಎಷ್ಟೊತ್ತಿಗೆ ಸೀರಿಯಲ್ ನಂಬರ್ ಟೂ ಅನ್ನು ಆಗ್ಯೋದಕ್ಕೆ ಅವರು ಹೋಗಬೇಕಾಗಿತ್ತು ಆದರೆ ಸೀರಿಯಲ್ ನಂಬರ್ ಟೂ ಅನ್ನು ಆಗ್ಯೋದಕ್ಕೆ ಅವರು ಇನ್ನೂ ಹೋಗಿಲ್ಲ ಸ್ಟಾಪ್ ಆಗಿದ್ದಾರೆ ಸೊ ಅಧಿಕಾರಿಗಳು ಏನಾದರೂ ಆತನಿಗೆ ಸಮಯಾವಕಾಶವನ್ನು ಕೊಟ್ಟರೆ ನೆನಪು ಮಾಡ್ಕೋ ಜಾಗ ನೋಡು ನದಿ ನೋಡು ನದಿಯ ವಿಸ್ತೀರ್ಣವನ್ನು ನೆನಪು ಮಾಡ್ಕೊ ಈಗಾಗಿರುವಂಥ ಬದಲಾವಣೆಗಳನ್ನು ತಾಳೆ ಮಾಡ್ಕೊ ಸಾವಿರದ ಒಂಬೈನೂರ ಐದಕ್ಕೂ ಈಗ ತುಂಬಾ ಡಿಫರೆನ್ಸ್ ಇದೆ ಅಥವಾ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಹಳ ಡಿಫರೆನ್ಸ್ಗಳು ಇದೆ ಬಹಳ ಚೇಂಜಸ್ ಆಗಿದೆ ವಾತಾವರಣ ಚೇಂಜಸ್ ಆಗಿದೆ ನಿನ್ನ ಸಮಯ ನೀನು ತೆಗೆದುಕೋ ಏನಾದರೂ ಮಹತ್ವದ ಸುಳಿವು ಸಿಕ್ಕರೆ ನಮ್ಮ ಹತ್ರ ಹಂಚ್ಕೋ ಏನಾದರೂ ನೆನಪಾದ್ರೆ ಹಂಚ್ಕೋ ಅನ್ನುವಂಥ ರೀತಿಯಲ್ಲಿ ಹೇಳಿದ ರೀತಿಯಲ್ಲಿ ಕಾಣಿಸ್ತಾ ಇದೆ ಅದೇ ಕಾರಣಕ್ಕೆ ಆತನನ್ನ ನದಿಯ ಪಕ್ಕದಲ್ಲಿ ಒಬ್ಬಂಟಿಯಾಗಿ ಬಿಟ್ಟಿದ್ದ ಆತ ನದಿಯನ್ನು ನೋಡಿಕೊಂಡು ನಿಂತಿದ್ದಾನೆ ಮತ್ತೆ ಒಂದಿಷ್ಟು ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ ಒಂಚೂರು ವಿಚಾರ ವಿನಿಮಯವನ್ನು ಮಾಡಿಕೊಳ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸೀರಿಯಲ್ ನಂಬರ್ ಟೂನ ನ ಒಂದು ಉತ್ಖನನ ಆರಂಭವಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ ಬಹಳ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿದೆ ನಿಂತ ನೋಡಿ ನೀವು ನೋಡಬಹುದು ಆತ ನದಿಯನ್ನೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಕೇವಲ ನದಿಯವನ್ನೇ ಮಾತ್ರ ಆತ ನೋಡ್ತಾ ಇರುವಂಥದ್ದು ಬಹುಶಃ ಈಗ ಅಧಿಕಾರಿಗಳಿಂದ ಏನೋ ಸೂಚನೆ ಬಂದಿರುವಂಥ ಸಾಧ್ಯತೆಗಳು ಇದೆ ಆತ ಆತ ಆತನ ರೈನ್ಕೋಟನ್ನು ಕೂಡ ಅಧಿಕಾರಿಗಳೇ ಹಾಕ್ತಾ ಇದ್ದಾರೆ ಬಹಳ ಜಾಗೃತೆಯಿಂದ ಆತನನ್ನು ಆತನನ್ನು ನೋಡ್ಕೊಳ್ತಾ ಇದ್ದಾರೆ ಯಾಕಂದರೆ ನಾವು ಮೊದಲಿನಿಂದಲೂ ಕೂಡ ಹೇಳ್ತಾ ಇದ್ದೀವಿ ಎಸ್ ಸಿ ಐ ಟಿ ಅಧಿಕಾರಿಗಳು ಆತನ ಒಂದು ನಿರ್ಧಾರವನ್ನು ಮೀರಿ ಯಾವುದೇ ನಿರ್ಧಾರವನ್ನು ಕೂಡ ಕೈಗೊಳ್ತಾ ಇರಲಿಲ್ಲ ಈಗ ಬೇರೆ ಹತ್ತ ಅವ್ರು ಹೋಗ್ತಾ ಇರುವಂಥದ್ದನ್ನು ಕೂಡ ನೋಡ್ಬೋದು ಈಗ ಮತ್ತೆ ಸೇರ್ ನಂಬರ್ ನತ್ತ ಅವ್ರು ಹೋಗ್ತಾ ಇದ್ದಾರೋ ಏನೋ ಅನ್ನೋಂಥ ರೀತಿಯಲ್ಲಿ ಅನಿಸ್ತಾ ಇದೆ ಸೊ ಆ ಕಡೆ ರೆಡಿ ಆದ್ರೆ ನಾವು ಸ್ಟಾರ್ಟ್ ಮಾಡ್ತೀವಿ ಅದೇ ಮಾದರಿ ಕಾಣಿಸ್ತಾ ಇದೆ ಆತ ಬಹುಶಃ ಈಗ ಕಾಡಿನ ಒಳಗಡೆ ಹೋಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಏನು ಸೀರಿಯಲ್ ನಂಬರ್ ಒನ್ ಸೀರಿಯಲ್ ನಂಬರ್ ಟೂ ಇತ್ತು ಆ ಸೀರಿಯಲ್ ನಂಬರ್ ಟೂನತ್ತ ಆತ ಹೋಗಿ ಹೋಗಬಹುದು ಈಗ ಸೊ ಆ ಕಡೆ ಹೋಗ್ತಾ ಇದ್ದಾರೆ ಸೊ ಆತನಿಗೆ ಒಂದು ಸಮಯವನ್ನು ಕೂಡ ಕೊಟ್ಟಿದ್ರು ಸೊ ಆ ಪ್ರಶಾಂತವಾಗಿ ಹರಿತಾ ಇದ್ದಂಥ ನದಿಯ ಮುಂಭಾಗದಲ್ಲಿ ನಿಂತು ಅಥವಾ ಏನನ್ನು ಮೆಲುಕು ಹಾಕ್ತಾ ಇದ್ದ ಈಗ ಮೆಲುಕು ಹಾಕಿದ ಬಳಿಕ ಅಧಿಕಾರಿಗಳು ರೆಡಿನ ಅಂತ ಕೇಳಿದ ಕೂಡಲೇ ರೆಡಿ ಅಂತ ಹೇಳಿ ಈಗ ಆತ ಹೋಗಿದ್ದಾನೆ ಸೊ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ ನೀತಿ ಇವತ್ತಾದರೂ ಬುರುಡೆ ರಹಾಸ್ಯ ತೆರೆದುಕೊಳ್ಳುತ್ತಾ ಧರ್ಮಸ್ಥಳದ ನೂರಾರು ಶವಹೂತ ಪ್ರಕರಣ ಸಂಬಂಧಪಟ್ಟ ಹಾಗೆ ಇವತ್ತು ಕೂಡ ಮಹತ್ವದ ದಿನ ನಿನ್ನೆ ಇಡೀ ಕಾದರೂ ಕೂಡ ಅಲ್ಲಿ ಅಂದುಕೊಂಡ ರೀತಿಯಲ್ಲಿ ಯಾವುದೇ ರೀತಿಯ ಬುರುಡೆಗಳು ಅಥವಾ ಆತ ಮಾಡಿದಂಥ ಆರೋಪದ ರೀತಿಯಲ್ಲಿ ಯಾವುದೇ ರೀತಿಯ ಬುರುಡೆಗಳು ಸಿಕ್ಕಿರಲಿಲ್ಲ ಈಗ ಮತ್ತೆ ಕಾರ್ಯಾಚರಣೆ ಆರಂಭವಾಗ್ತಾ ಇದೆ ಅನಾಮಿಕ ವ್ಯಕ್ತಿಯನ್ನು ಮತ್ತೆ ಕಾಡಿನೊಳಗೆ ಎಸ್ ಐ ಟಿ ಅಧಿಕಾರಿ

ಕರೆದುಕೊಂಡು ಹೋಗ್ತಾ ಇದ್ದಾರೆ ಎಲ್ಲಿ ಸ್ಟಾರ್ಟ್ ಮಾಡಿದ್ರೋ ಮತ್ತೆ ಅಲ್ಲಿಂದನೇ ಶುರು ಮಾಡುವಂಥ ಪ್ರಕ್ರಿಯೆ ಮೊನ್ನೆ ಕೂಡ ಇದೇ ಸ್ಪಾಟ್ನಲ್ಲಿ ಆತನನ್ನು ನಿಲ್ಲಿಸಿ ಸುಮಾರು ಹೊತ್ತುಗಳ ಕಾಲ ಅಧಿಕಾರಿಗಳು ಪರಿಶೀಲನೆಯನ್ನು ಮಾಡಿದರು ಇಲ್ಲೇನಾದರೂ ಯಾರನ್ನಾದರೂ ಹೂತಾಕಿದೆಯಾ ಇಲ್ಲೇನಾದರೂ ಜಾಗಗಳಿದೆಯಾ ಅನ್ನುವಂಥದ್ದನ್ನು ಕೂಡ ಕೇಳಿದರು ಇದಾದ ಬಳಿಕ ಅಲ್ಲಿ ಏನು ಬ್ಯಾರಿಕೇಡ್ಗಳು ಕಾಣಿಸ್ತಾ ಇದೆಯೋ ಆ ಮೂಲಕ ಮತ್ತೆ ಅವರು ಕಾಡಿನೊಳಗೆ ಎಂಟ್ರಿಯನ್ನು ಪಡೆದುಕೊಳ್ತಾ ಇದ್ರು ಸೊ ಈಗಲೂ ಕೂಡ ಮತ್ತೆ ಅದೇ ಜಾಗದಲ್ಲಿ ಬಂದವರು ನಿಂತಿದ್ದಾರೆ ಸೊ ಇಷ್ಟೊತ್ತು ಅನಾಮಿಕ ವ್ಯಕ್ತಿ ನದಿಯ ಮುಂಭಾಗದಲ್ಲಿ ನಿಂತು ನದಿಯನ್ನು ನೋಡ್ತಾ ಮೈ ಮರೆತು ಹಿಂದಿನ ನೆನಪುಗಳನ್ನು ಮೆಲುಕು ಹಾಕಿ ರೀತಿಯಲ್ಲಿ ಅದು ಕಾಣಿಸ್ತಾ ಇತ್ತು ಸೊ ಆತನಿಗೆ ನೆನಪು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟರೆ ಏನೋ ಗೊತ್ತಿಲ್ಲ ಈಗ ಮತ್ತೆ ಕಾರ್ಯಾಚರಣೆ ಮುಂದುವರೆದಿದೆ ಆ ದಯಾಮ ಅವರ ಅಧಿಕಾರಿಗಳೊಂದಿಗೆ ಫಾರೆನ್ಸಿಕ್ ವೈದ್ಯರೊಂದಿಗೆ ಚರ್ಚೆಯನ್ನ ಮಾಡಿ ಮತ್ತೆ ಎಂಟ್ರಿಯನ್ನ ಪಡೆದಿದ್ದಾರೆ ಬಿಗಿ ಪಿ ಪೊಲೀಸ್ ಬಂದೋಬಸ್ತ್ನ ಜೊತೆಗೆ ಆತ ನೇತ್ರಾವತಿ ಸ್ನಾನಘಟ್ಟದ ಬಳಿ ನದಿಯ ದಡದ ಬಳಿಯಲ್ಲಿ ಆತ ನಿಂತಿರುವಂಥದ್ದು ಬಹುತೇಕ ಈಗ ಆತ ಕಾಡಿನೊಳಗೆ ಎಂಟ್ರಿಯನ್ನು ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ ಅಧಿಕಾರಿಗಳ ನಿರ್ಧಾರ ಇವತ್ತಿನ ಮಟ್ಟಿಗೆ ಏನು ಅನ್ನುವಂಥದ್ದು ಇನ್ನೂ ನಿಗೂಢವಾಗಿ ಉಳಿದಿದೆ ಇವತ್ತು ಒಂದಕ್ಕಿಂತ ಹೆಚ್ಚು ಜಾಗವನ್ನ ಸಮಾಧಿಯನ್ನು ಆಗಿ ಾರೆ ಅನ್ನುವಂತಹ ಮಾಹಿತಿ ಇತ್ತು ಸೊ ಅದಕ್ಕೆ ಪೂರಕವಾಗಿ ಅದೇ ನಿರ್ಧಾರವನ್ನು ಕೈಗೊಳ್ತಾರ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಈ ಒಂದು ನಿರ್ಧಾರಕ್ಕೆ ಸಮ್ಮತಿಯನ್ನು ಸೂಚಿಸ್ತಾರಾ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಆದರೆ ಒಂದು ಮಾತ್ರ ಸತ್ಯ ಇವತ್ತು ಯಾವುದೇ ಕಾರಣಕ್ಕೂ ಜೆ ಸಿ ಬಿಯನ್ನು ಬಳಸೋದಿಲ್ಲ ಯಾಕಂದರೆ ಇವತ್ತು ಅರಣ್ಯ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡೆಯಲಿಕ್ಕಿದೆ ನಿನ್ನೆ ಮೂರಡಿ ಹೋಗುವಂಥ ಹೊತ್ತಿನಲ್ಲೂ ಕೂಡ ಯಾಕೆ ಜೆ ಬಿಯನ್ನು ಬಳಸಲಿಲ್ಲ ಅಂದರೆ ಇಲ್ಲೋ ಒಂದು ಕಡೆ ಮೂಳೆಗಳಿಗೆ ಏಟಾಗುವಂಥ ಸಾಧ್ಯತೆ ಅಥವಾ ಮೂಳೆಗಳಿಗೆ ಡ್ಯಾಮೇಜ್ ಆಗುವಂಥದ್ದು ಅಸ್ಥಿಪಂಜರ ಸ್ಯಾಂಪಲ್ಸು ಅಲ್ಲಿರುವಂಥ ಕುರುಹುಗಳು ಸಾಕ್ಷಿಗಳು ನಾಶವಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಿನ್ನೆ ಯಾವುದೇ ರೀತಿಯಲ್ಲಿ ಮೂರಡಿವರೆಗೂ ಹೋಗೋವರೆಗೂ ಕೂಡ ಮಿನಿ ಹಿಟ್ಯಾಚಿಯನ್ನು ಯೂಸ್ ಮಾಡಿರಲಿಲ್ಲ ಆದರೆ ಆ ಬಳಿಕ ಅನಾಮಿಕನ ವಕೀಲರೊಂದಿಗೆ ಸಮಾಲೋಚನೆಯನ್ನು ನಡೆಸಿ ಆತನ ಒಂದು ಸಮ್ಮತಿಯನ್ನು ಪಡೆದು ಹಿಟ್ಯಾಚಿಯನ್ನು ಯೂಸ್ ಮಾಡಿ ಸುಮಾರು ಹೆಚ್ಚಿನಂದು ಹೆಚ್ಚು ಅಂದರೆ ಸುಮ್ ತುಂಬ ಡೀಪಾಗಿ ಅವರು ಅಗದಿದ್ರು ಮೂರು ಅಡಿಯ ಬಳಿಕ ಅಂದರೆ ಎಂಟು ಅಡಿ ಅದು ಇತ್ತು ಸುಮಾರು ಐದು ಐದು ಅಡಿಯವರೆಗೂ ಕೂಡ ಅವರು ಹಿಟ್ಯಾಚಿ ಮಿನಿ ಹಿಟ್ಯಾಚಿಯನ್ನು ಬಳಸಿ ಅವರು ಅಗಿದಿದ್ವುದನ್ನು ಕೂಡ ನಾವು ನೋಡಿದ್ವಿ ಆದರೆ ಅಲ್ಲಿ ಏನು ಸಿಗದೆ ಅದನ್ನು ಆ ಫೈಲನ್ನು ಅಂದರೆ ಸೀರಿಯಲ್ ನಂಬರ್ ಒನ್ ಸಮಾಧಿಹೂತ ಜಾಗದ ಚಾಪ್ಟರನ್ನು ಅಲ್ಲಿಗೆ ಕ್ಲೋಸ್ ಮಾಡಿದ್ರು ಕಾರ್ಯಾಚರಣೆಯನ್ನು ಮೊಟಕುಗೊಳಿಸಿದರು ಅದು ಪರ್ಮನೆಂಟ್ ಕ್ಲೋಸ್ ಅದರ ಬಗ್ಗೆ ಇನ್ನೇನು ಚರ್ಚೆ ಇಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದರು ಸೊ ಇವತ್ತು ಮತ್ತೆ ಕಾರ್ಯಾಚರಣೆ ಆರಂಭವಾಗುವ ಮುನ್ನ ಆತ ಕಾಡಿನ ಒಳಗೆ ಹೋಗ್ತಾನೆ ಅನ್ನುವಂಥ ನಿರೀಕ್ಷೆ ಇತ್ತು ಆದರೆ ಅದಕ್ಕೂ ಮುನ್ನ ಆತನ ನೇತ್ರಾವತಿ ನದಿಯ ಬದಿಯಲ್ಲಿ ನಿಲ್ಲಿಸಿರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಯಿತು ಅನೇಕ ಸಮಯಗಳ ಕಾಲ ಆತ ಸುಮಾರು ಐದರಿಂದ ಹತ್ತು ನಿಮಿಷ ನೇತ್ರಾವತಿ ನದಿಯ ದಡದಲ್ಲಿ ನಿಂತ್ಕೊಂಡು ನದಿಯನ್ನ ನೋಡಿ ಎಲ್ಲವನ್ನ ಯೋಚನೆ ಮಾಡ್ತಾ ಇದ್ದ ಶಾಂತವಾಗಿ ಅಲ್ಲೇ ನಿಂತಿದ್ದ ಸ್ಟಾಗ್ನೆಂಟ್ ಆಗಿ ನಿಂತಿದ್ದ ಸೊ ಹರಿಯುವ ನದಿಗಳ ನದಿಯನ್ನ ಕಂಡು ತನ್ನ ಒಂದು ನೆನಪನ್ನ ಮೆಲಕು ಹಾಕುವಂತಹ ಒಂದು ಪ್ರಯತ್ನಕ್ಕೂ ಆತ ಮುಂದಾಗಿದ್ದ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು ಅಧಿಕಾರಿಗಳು ಆತನಿಗೆ ಸಮಯಾವಕಾಶವನ್ನು ನೀಡಿದರು ಈಗ ನೇತ್ರಾವತಿ ಸ್ನಾನಘಟ್ಟದ ಮೇನ್ ಎಂಟ್ರಿಯಿಂದ ಈಗ ಏನ್ ನಿನ್ನೆ ಕಾಡಿಗೆ ಎಂಟ್ರಿ ಪಡೆದಿದ್ರು ಆ ಪಾಯಿಂಟಲ್ಲಿ ಬಂದು ಈಗ ನಿಂತ್ಕೊಂಡಿದ್ದಾರೆ ಮೊನ್ನೆ ಕೂಡ ಮೊದಲ ದಿನದ ಕಾರ್ಯಾಚರಣೆ ಎಂದು ಕೂಡ ಕಾಡಿಗೆ ಎಂಟ್ರಿ ಆಗುವ ಮುನ್ನ ಇದೇ ಪಾಯಿಂಟ್ನಲ್ಲಿ ನಿಂತ್ಕೊಂಡು ಸಾಕಷ್ಟು ಮಾಹಿತಿಯನ್ನು ಆತ ನೀಡಿದ್ದ ವಿಚಾರಣೆಯನ್ನು ಆತನನ್ನು ಅಲ್ಲೇ ಮಾಡಿದರು ಯಾಕಂದರೆ ಈಗ ಚಾಪ್ಟರ್ ಒನ್ ಕ್ಲೋಸ್ ಆಗಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರಣೆ ಮಾಡಬೇಕಾಗುತ್ತೆ ಯಾಕಂದರೆ ಅಲ್ಲಿ ಸಿಗಲಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ ಏನಿದೆ ಅದಕ್ಕೂ ಕೂಡ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡಿದ ರೀತಿಯಲ್ಲಿತ್ತು ಸೊ ಈಗ ಎರಡನೇ ಒಂದು ಸೀರಿಯಲ್ ನಂಬರ್ ಆಗಿರಬಹುದು ಅಥವಾ ಅದರ ಜೊತೆ ಜೊತೆಗೆ ಎರಡು ಮೂರು ನಾಲ್ಕು ಸೀರಿಯಲ್ ನಂಬರ್ಗಳನ್ನು ಕೂಡ ಇವತ್ತೇ ಆ ಸಮಾಜಕ್ಕೆ ಅಗಿಯುವಂತಹ ಸಾಧ್ಯತೆಗಳು ಕೂಡ ಇದೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಿದ್ದಾರೆ ಅವರು ಕೂಡ ಹಾರಿ ಪಿಕಾಸಿಯನ್ನು ಹಿಡಿದುಕೊಂಡು ಅಲರ್ಟ್ ಆಗಿದ್ದಾರೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಅನಾಮಿಕ ವ್ಯಕ್ತಿ ಕಾಡಿನ ಒಳಗೆ ಎಂಟ್ರಿಯನ್ನು ಪಡೆಯುವಂತಹ ಸಾಧ್ಯತೆ ಇದೆ ಆತ ಒಳಗೆ ಹೋದ ಕೂಡ ಇನ್ನೊಂದು ಕಡೆಯಿಂದ ಮಳೆ ಕೂಡ ಆರಂಭವಾಗ್ತಾ ಇದೆ ಸೊ ನಿನ್ನೆ ನಿನ್ನೆ ಮಾದರಿಯಲ್ಲಿ ಇವತ್ತು ಕೂಡ ಮಳೆಯ ಅಡಚಣೆಯಿಂದ ಹಂಚೂರು ಅಗಿಯುವಂತಹ ಪ್ರಕ್ರಿಯೆಗೆ ತೊಂದರೆ ಆಗುವಂತಹ ಎಲ್ಲ ಲಕ್ಷಣಗಳು ಗೋಚರವಾಗ್ತಾ ಇದೆ ಆದರೆ ನಿನ್ನೆ ಆತ ಏನ್ ಜಾಗ ತೋರಿಸಿದ್ನೋ ಅದು ನದಿಯ ಸಮವಾಗಿತ್ತು ಅಂದ್ರೆ ಸ್ವಲ್ಪ ಗುಂಡಿ ಪ್ರದೇಶ ಅದು ಅಲ್ಲಿ ಮೂರಡಿ ಇದು ಮಾಡಬೇಕಾದ್ರೇನೆ ಮೇಲ್ಗಡೆ ನೀರು ಬಂದಿತ್ತು ಆದ್ರೆ ಇವತ್ತು ಕಾಡಿನ ಒಳಗಡೆ ಹೋಗ್ತಾ ಇದ್ದಾರೆ ಸೊ ಅದು ಎತ್ತರದ ಪ್ರದೇಶನ ಅಥವಾ ಇದೇ ಮಾದರಿಯಲ್ಲಿ ಗುಂಡಿಯ ಮಾದರಿಯಲ್ಲಿ ಇದೆಯಾ ಈಗ ಅಧಿಕಾರಿಗಳೇ ಅದಕ್ಕೆ ಉತ್ತರ ಕೊಡಬೇಕಾಗಿರುವಂತದ್ದು ಸೊ ಈಗ ಒಮ್ಮೆ ಅವರು ಕಾಡಿನ ಒಳಗಡೆ ಹೋದ್ರೆ ಏನ್ ನಿರ್ಧಾರವನ್ನ ಕೈಗೊಳ್ತಾರೆ ಎರಡು ಮೂರು ತಹಶೀಲ್ದಾರ್ಗಳನ್ನ ನಿಯೋಜನೆ ಮಾಡಿ ಏಕಕಾಲದಲ್ಲಿ ಮೂರು ಸಮಾಧಿಯನ್ನು ಆಗಿತಾರ ಇದಕ್ಕೆ ಏನು ಪುತ್ತೂರಿನ ಎ ಸಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಇನ್ನು ಇದ್ರ ಬಗ್ಗೆ ಒಂದು ಪೂರ್ಣವಾದ ಮಾಹಿತಿ ಇಲ್ಲ ಬಟ್ ಎಸ್ ಐ ಟಿ ಅಧಿಕಾರಿಗಳ ನಿಲುವು ಇದೇ ಆಗಿತ್ತು ನಾವು ಇದೇ ಮಾದರಿಯಲ್ಲಿ ಒಂದೊಂದೇ ಸಮಾಧಿಯನ್ನ ಅಗೆದುಕೊಂಡು ಕುತ್ಕೊಂಡ್ರೆ ಒಂದೊಂದು ದಿನ ಹಿಡಿಯುತ್ತೆ ಅಥವಾ ನೂರಾರು ಅಂತ ಹೇಳಿದಾನೆ ಮಿನಿಮಮ್ ಹದಿನೈದು ಅನ್ನು ನಾವು ಮಾರ್ಕ್ ಮಾಡಿದೀವಿ ಹದಿನೈದನ್ನ ನಾವು ಹೊರತೆಗೆಯೋದಕ್ಕೆ ಹದಿನೈದು ದಿನಗಳು ಬೇಕಾಗುತ್ತೆ ಹಾಗಾಗಿ ಏಕಕಾಲದಲ್ಲಿ ಎರಡರಿಂದ ಮೂರು ಸಮಾಧಿಯನ್ನು ಆಗಿರುವಂತಹ ಪ್ರಕ್ರಿಯೆಗೆ ಮುಂದಾಗೋದು ಬೆಟರ್ ಅನ್ನೋಂಥ ರೀತಿಯಲ್ಲಿ ಹಾಗಾಗಿ ಇವತ್ತು ಅಧಿಕಾರಿಗಳು ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನೋಡ್ಬೇಕು ಮತ್ತೆ ಅವರು ನದಿಯ ಕೆಳಭಾಗಕ್ಕೆ ಹೋಗ್ತಾರೆ ನೀತಿ ಸೊ ಇವತ್ತಿನ ಬೆಳವಣಿಗೆಗಳು ಪ್ರಾರಂಭಿಕ ಹಂತದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿದೆ ಏನೇ ಇದ್ರೂ ಕೂಡ ಅಧಿಕಾರಿಗಳ ನಿರ್ಧಾರ ಏನೇ ಕೂಡ ಜನಸಾಮಾನ್ಯರಿಗಿರುವಂಥ ಪ್ರಶ್ನೆ ಇವತ್ತಾದರೂ ಅಲ್ಲಿ ಹೇಳಿದ ರೀತಿಯಲ್ಲಿ ಬುರುಡೆಗಳು ಸಿಗುತ್ತಾ ಕಳೆ ಬರಹ ಸಿಗುತ್ತಾ ಅಂತ ಸೊ ಇವತ್ತು ಮಧ್ಯಾಹ್ನದೊಳಗೆ ಅದಕ್ಕೆ ಉತ್ತರ ಸಿಗುತ್ತಾ ಸಂಜೆ ಒಳಗೆ ಉತ್ತರ ಸಿಗುತ್ತಾ ಕಾದ್ ನೋಡ್ಬೇಕಾಗಿದ್ದೀನಿ ಫೈನ್ ಥ್ಯಾಂಕ್ ಯು ಆದಿತ್ಯ ತಮ್ಮದ ಡೀಟೇಲ್ಸ್ಗಾಗಿ